ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ತುಂಬ ಮೃದುವಾಗಿರೋದು, ಬಾಯಿನಲ್ಲಿಟ್ಟರೆ ಕರಗುವ ಬೆಳಗಿನ ಎನರ್ಜೆಟಿಕ್ ಆಗಿರೋ ಒಂದು tatte idly recipe ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ 2 ಕಪ್ಪು ರೇಷನ್ ಅಕ್ಕಿ ತೊಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಯೂಸ್ ಮಾಡ್ಬೋದು. ಹಾಗೆ ಅರ್ಧ ಕಪ್ಪು ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಉದ್ದಿನ ಬೇಳೆ ಬೇಕಾದರೆ ಯೂಸ್ ಮಾಡ್ಕೋಬೋದು. ಹಾಗೆ ಇನ್ನು ಅರ್ಧ ಕಪ್ಪು ಗಟ್ಟಿ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರ್ಧ ಕಪ್ಪು ಸಬ್ಬಕ್ಕಿ ತೊಗೊಳ್ತಾ ಇದ್ದೀನಿ. ಇಲ್ಲಿ 1/4 ಟೀ ಸ್ಪೂನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು 2-3 ಸರಿ ತೊಳ್ಕೊಂಡು ಬರೋಣ. ನೋಡಿ, ಒಂದು 3 ಸರಿ ತೊಳ್ಕೊಂಬಂದಿದ್ದೀನಿ. ಇದನ್ನು ಒಂದು 4ರಿಂದ 6 ಗಂಟೆ ತನಕ ನೆನೆಯೋದಕ್ಕೆ ಬಿಡೋಣ. ಹಾಗೆ ನಾನು ಸಬ್ಬಕ್ಕಿ ಇಲ್ಲಿ ಏನಕ್ಕೆ ಹಾಕಿದೆ ಅಂದರೆ, ರೇಷನ್ ಅಕ್ಕಿಲಿ ಸಬ್ಬಕ್ಕಿ ಹಾಕ್ದಲ್ಲೇ ಮಾಡಿದ್ರೆ ಇಡ್ಲಿಯ ಬಣ್ಣ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ. ಸೊಸೈಟಿ ಅಕ್ಕಿ ಅಥವಾ ರೇಷನ್ ಅಕ್ಕಿಲಿ ಮಾಡಿದ್ರೆ ತುಂಬ ಬೆಳ್ಳಗೆ ಬರುತ್ತೆ ಸಬ್ಬಕ್ಕಿ ಹಾಕಿದಾಗ. ಇಡ್ಲಿ ಅಕ್ಕಿಲಿ ಕೂಡ ನೀವು ಸಬ್ಬಕ್ಕಿನ ಹಾಕ್ಬೋದು, ಇನ್ನೂ ತುಂಬ ಚೆನ್ನಾಗಿ ಬೆಳ್ಳಗೆ ಕಾಣುತ್ತೆ. ನೋಡಿ, 6 ಗಂಟೆ ನೆನೆಸಿದ್ದೀನಿ, ಸಂಜೆ ಆಗಿದೆ. ಈಗ ರುಬ್ತಾ ಇದ್ದೀನಿ. ಎಲ್ಲ ಸೇರಿಸಿ ರುಬ್ಕೊಂಡ್ರೂ ಪರವಾಗಿಲ್ಲ, ತೊಂದರೆ ಏನಿಲ್ಲ. ತಟ್ಟೆ ಇಡ್ಲಿಗೆ ತುಂಬ ನೈಸಾಗಿ ರುಬ್ಕೋಬೇಕು ಅಷ್ಟೇ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಟ್ಟಿಗೆ ಶೇರ್ ಮಾಡಿ. ನೋಡಿ, ನಾನಿಲ್ಲಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಅಕ್ಕಿ, ಉದ್ದಿನಬೇಳೆ ಎಲ್ಲ ಬೇರೆ ಬೇರೆ ರುಬ್ಬೋ ಅವಶ್ಯಕತೆ ಇಲ್ಲ. ತಟ್ಟೆ ಇಡ್ಲಿಗೆ ಒಂದೇ ಸರಿ ಹಾಕ್ಕೊಂಡು ನೈಸಾಗಿ ರುಬ್ಬಿದ್ರೆ ಸಾಕು. ಈಗ ಒಂದು ನಾನು ಬೌಲಿಗೆ ಹಾಕ್ಕೊಂಡು ಹಾಗೆ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಈನೋ ಆಗಲಿ, ಉಪ್ಪು, ಸೋಡಾ ಏನೂ ಹಾಕಿಲ್ಲ. ಬೆಳಗ್ಗೆ ಚೆನ್ನಾಗಿ ಉಬ್ಬು ಬರುತ್ತೆ. 6ರಿಂದ 8 ಗಂಟೆ ಉಬ್ಬೋದಕ್ಕೆ ಬಿಡಬೇಕು. ಹಾಗೆ ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿಟ್ಟರೆ ಚಳಿಗಾಲದಲ್ಲಿ ಬೇಗ ಉಬ್ಬುತ್ತೆ. ನೋಡಿ, ಹೀಗೆ ಮುಚ್ಚಿಡೋಣ. ನಾಳೆ ಬೆಳಗಿನ ತಿಂಡಿ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬಿರುತ್ತೆ. 8 ಗಂಟೆ ಬಿಡಬೇಕಾಗತ್ತೆ. ಒಂದು 8 ಅವರ್ಸ್ ಆಗಿದೆ. ಇದು ಮರುದಿನ ಬೆಳಗ್ಗೆ 6 ಗಂಟೆ. ಈಗ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ ಅಂದ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ಅಂದು.
ಸ್ವಲ್ಪ ಉಪ್ಪು ಹಾಕ್ಕೊಂಡು ತಟ್ಟೆ ಇಡ್ಲಿ ಪ್ಲೇಟ್ಗಳಿಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಚಿ ನಾನಿಲ್ಲಿ 1.5 ಚಮಚ ಈ ಇಡ್ಲಿ ಬ್ಯಾಟ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 15 ನಿಮಿಷ ಬೇಯೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, 15 ನಿಮಿಷ ಆಗಿದೆ, ಈಗ ಚೆನ್ನಾಗಿ ಬೆಂದಿದೆ. ಇಡ್ಲಿ ಮೃದುವಾಗಿ ಬರೋದಕ್ಕೆ ಕಾರಣ ಇನ್ನೊಂದೇನು ಅಂದರೆ ಅವಲಕ್ಕಿ ಮತ್ತು ಸಬ್ಬಕ್ಕಿ ಹಾಕಿರೋದ್ರಿಂದ ಬೆಳ್ಳಗೆ ತುಂಬ ಮೃದುವಾಗಿ ಬರುತ್ತೆ. ಹಾಗೆ ಮಾಮೂಲಿ ಇಡ್ಲಿಗಿಂತ ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಆಗೇ ಇರುತ್ತೆ ಈ ತಟ್ಟೆ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದು. ಈಗ ಒಂದು 5 ನಿಮಿಷ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ತಣ್ಣಗಾದ್ಮೇಲೆ ಪ್ಲೇಟಿಂದ ಒಂದು ಚಾಕುವಿನಿಂದ ಸೈಡಲ್ಲಿ ತೆಗೆದ್ರೆ ತುಂಬ ಈಸಿಯಾಗಿ ಬಂದ್ಬಿಡತ್ತೆ. ಬಿಸಿ ಬಿಸಿ ಇದ್ದಾಗಲೇ ಪ್ಲೇಟಿಂದ ತೆಗಿಯೋಕೆ ಹೋದರೆ ಬರೋದಿಲ್ಲ ಇದು. ನೋಡಿ ಎಷ್ಟು ಸುಲಭವಾಗಿ ತೆಗಿಬೋದು ಅಂತ ಅಂದು. ಇಡ್ಲಿ ಯಾರಿಗೆಲ್ಲ ತಾನೇ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಇರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಈ ತಟ್ಟೆ ಇಡ್ಲಿ. ಮಾಮೂಲಿ ಇಡ್ಲಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ನೋಡಿ, ಸುಲಭವಾಗಿ ಬಂದ್ಬಿಡ್ತು ಪ್ಲೇಟಿಂದ. ಬೆಳಗಿನ ಬ್ರೇಕ್ಫಾಸ್ಟಿಗೆ ದೊಡ್ಡವ್ರಿಗಾಗಲಿ ಮಕ್ಕಳಿಗಾಗಲಿ ಪರ್ಫೆಕ್ಟಾಗಿರೋ ತಿಂಡಿ ಇದು ತಟ್ಟೆ ಇಡ್ಲಿ. ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಇದೆಲ್ಲ ಎನರ್ಜೆಟಿಕ್ ತಿಂಡಿ. ಇಡೀ ದಿನ ನಮ್ಮನ್ನು ಆ್ಯಕ್ಟಿವ್ ಆಗಿರೋ ಹಾಗೆ ಮಾಡುತ್ತೆ. ಹಾಗೆ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಅಂದು ಕಮೆಂಟ್ ಮಾಡಿ. ನಾನು ಇಲ್ಲೇ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಅಥವಾ ರೆಸಿಪಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು.